Hundred percent madam.
ಅದಿ ಓಕೆ.
ಏನು ಕೆಲಸನೂ ಮಾಡಿಲ್ಲ ಇಲ್ಲಿ. ಇಲ್ಲಿ ಬಂದು ಇಲ್ಲ, ನಾವು ಸುಮಾರು ವರ್ಷ ಆಗೋಯ್ತು ಇವ್ರು ಬಂದು ಇಲ್ಲಿ ಬಂದು. ಎಲೆಕ್ಷನ್ ಟೈಮಲ್ಲೇನೋ ಬಂದಿದ್ರು ಕಾಣುತ್ತೆ. ಎಲ್ಲ ಇಲ್ಲೇ ನಾನು ನಲವತ್ತೈದು ವರ್ಷದಿಂದ ಇದ್ದೀನಿ. ಈಗ ಜಸ್ಟ್ ಇಲ್ಲೇ ಬಿದ್ದೆ ಮೇಡಮ್ ನಾನು. ಗಾ ರೋಡ್ ಪ್ರಾಬ್ಲಮ್ ಆಗಿ ಸ್ಕಿಡ್ ಆಗಿ ಇಲ್ಲಿ ಬಿದ್ದೆ ನಾನು ಗಾಡಿನ ಟೂ ವೀಲರಲ್ಲಿ.
ಬಿದ್ದಿದ್ರು. ಓಕೆ.
ನೋಡಿ ಬೇಕಾದ್ರೆ ಯಾವ್ದಾರ ಸಿ ಸಿ ಕ್ಯಾಮ್ರಾ ಇದ್ರೆ. ನಾನು ಇಲ್ಲಿ ಜಸ್ಟ್ ಬಿದ್ದೆ. ರೋಡ್ ಅಂತೂ ಇಲ್ಲ ಮೇಡಮ್. ಮಳೆಯಲ್ಲಿ ಹೋಗ್ಬೇಕಾದ್ರೆ ಭಾರಿ ಕಷ್ಟ ಆಗುತ್ತೆ, ಹೋಗೋಕೆ ಆಗ್ತಾ ಇಲ್ಲ.
ಓಕೆ.
ಈ ಸ್ಯಾನಿಟರಿ ಪ್ರಾಬ್ಲಮ್ ಇದೆ. ಆಮೇಲೆ ಕಸ ಗಾಡಿಗಳಂತೂ ನಮ್ಮ ಮನೆ ಕಡೆ ಬರೋದೇ ಇಲ್ಲ. ಬೇಕಾದ್ರೆ ಆ ಕಡೆ ಬಂದು ನೋಡಿ, ರೋಡ್ ಪ್ರಾಬ್ಲಮ್ ಇದೆ ನೋಡಿ, ಈ ಥರ ಎಲ್ಲ ಬಿದ್ದಿದೆ. ಯಾವುದೂ ಅನುಕೂಲ ಮೇಡಮ್, ಯಾವುದೂ ಇಲ್ಲ ಇಲ್ಲಿ.
ಈಗ ತಾವ್ ಹೇಳಿದ್ರು ಯಾವ್ದು ಅನುಕೂಲ ಇಲ್ಲ, ಏನು ಸಮಸ್ಯೆಗಳನ್ನ ಕ್ಲಿಯರ್ ಮಾಡಿಲ್ಲ ಅಂತ ಹೇಳ್ತಾ ಹೇಳ್ತಿದ್ದೀರಾ. ಸಮಸ್ಯೆಗಳು ಕ್ಲಿಯರ್ ಮಾಡದೇ ಇದ್ರು ಸಹ ತಾವು ವೋಟ್ ಹಾಕೋದ್ ಮಾತ್ರ ಮಿಸ್ ಮಾಡಲ್ಲ ಅಲ್ವಾ?
ವೋಟ್ ಹಾಕ್ಲೇಬೇಕಲ್ಲ ಮೇಡಮ್, ನಮ್ಮ ಕರ್ತವ್ಯ ಅದು. ನಾವು ನಾಗರಿಕರಿಗಾಗಿ ಪ್ರಜಾಪ್ರಭುತ್ವದಲ್ಲಿ ವೋಟ್ ಹಾಕ್ಲೇಬೇಕು, ಅದು ನಮ್ಮ ಕರ್ತವ್ಯ.
ಕರ್ತವ್ಯ ಅನ್ನೋದನ್ನ ಮಾತ್ರ ನಾವೆಲ್ಲ ಗಮನದಲ್ಲಿ ಇಟ್ಕೊಂಡು ವೋಟ್ ಹಾಕ್ತಾ ಇದೀವಾ ಅಥವಾ ನಮ್ಗೆ ಬೇಕಾಗಿರುವಂತಹ ಬದಲಾವಣೆಗಳಿಗೋಸ್ಕರ?
ನಮಗೆ ಸವಲತ್ತುಗಳು ಬೇಕು ಅಂತ ಹಾಕ್ತಿವಿ, ಬಟ್ ವೋಟ್ ತಗೊಂಡ್ಮೇಲೆ ಹಾಕ್ಲಿಲ್ಲ ಅಂದ್ರೆ ನಾವೇನು ಏನು ಕೇಳೋದು? ಹಾಂ, ಅವ್ರನ್ನೇ ಕೇಳ್ಬೇಕು. ಅವ್ರು ಕೇಳ್ಬೇಕು ಅಂದ್ರೆ ಅವ್ರು ಬರ್ತಾ ಇಲ್ವಲ್ಲ ಇಲ್ಲಿ.
ತಾವು ಹೇಳ್ತಾ ಇದ್ದೀರಾ ಆ ಅಧಿಕಾರಿಗಳು ಬರ್ತಾ ಇಲ್ಲ ಅಂತ ಹೇಳಿ, ಅಧಿಕಾರಿಗಳ ಬದಲಾವಣೆ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಾ. ಬದಲಾವಣೆ ಮಾಡುವಂತಹ ಹಕ್ಕು ಯಾರಿಗಿದೆ?
ನಮಗೆ ಇದೆ ಅದು.
ಆದ್ರೆ ತಪ್ಪು ಯಾರದ್ದು ಸರ್ ಸದ್ಯಕ್ಕೆ?
ತಪ್ಪು ಮಾಡ್ತಾರೆ ಅಂತ ಹಾಕಿದೀವಿ ಮೇಡಮ್. ಏನು ಒಂದಿನ ಎರಡು ದಿನತ್ತಲ್ಲ, ವರ್ಷಾನುಗಟ್ಟಲೆ ಐದು ವರ್ಷ ಬೇಕು ಇದಕ್ಕೆ ಚೇಂಜ್ ಮಾಡ್ಬೇಕು, ಅವ್ರು ಚೇಂಜ್ ಮಾಡ್ಬೇಕು ಅಂದ್ರೆ. ಆವಾಗ ಬಂದಾಗ ನೋಡೋಣ. ಇವಾಗ ಸದ್ಯಕ್ಕೆ ಹಾಕಿದೀವಿ ಅವ್ರಿಗೆ. ಈಗ ಕಾಯ್ತಾ ಇದ್ದೀವಿ ಕೆಲಸಗಳಾಗ್ಲಿ ಅಂತ. ಎರಡು ವರ್ಷ ಆಯ್ತಾ ಬಂತು, ಏನು ಕೆಲಸಗಳು ಆಗಿಲ್ಲ. ನಮಗೆ ತುಂಬಾ ತೊಂದರೆಗಳು.